Jagadguru Revanasiddheshwara Maharaj ಕಿ, ಬೀರಲಿಂಗೇಶ್ವರ ಭಗವಾನ್ ಕಿ. ನಿರಾಲಂಬ ನಿಷ್ಠಾ ನಿರಾಕಾರ ದೇವೋ ನಿರಾವರಣ ವರ್ಣ ನಿಜಾನಂದ ಭಾವೋ ನಮಾಯ ನಮೋಹ ಪರಬ್ರಹ್ಮಚರ್ಯ ಆದಿ ಜಗದ್ಗುರು ಶ್ರೀ ರೇವಣ ಸಿದ್ಧವರ್ಯ. ಎನ್ನಾರಾಧ್ಯ ಗುರು ಹಾಲಮತೋದ್ಧಾರಕ ಜಗದ್ಗುರು ರೇವಣಸಿದ್ದೇಶ್ವರರನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿ, ಭಗವಂತ ಬೀರದೇವರನ್ನ, ಬಸವಾದಿ ಶಿವಶರಣರನ್ನ, ಕನಕಾದಿ ಸಂತರನ್ನ ಧ್ಯಾನಿಸಿ, ದೇಶದ ಪ್ರಥಮ ಸ್ವತಂತ್ರ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರನ್ನ ಹೃನ್ಮಂದಿರದಲ್ಲಿ ಸ್ಮರಣೆಗೈದು ಗುರುವಂದನಾ ಕಾರ್ಯಕ್ರಮ ಹಾಗೂ ರಸಪ್ರಶ್ನೆ, ರಾಜ್ಯ ಮಟ್ಟದ ಮುಕ್ತ ರಸಪ್ರಶ್ನೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ನೀಡಿ ಈಗ ತಾನೇ ಹೋಗಿರುವಂಥ ಪರಮಪೂಜ್ಯ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿಯವರಲ್ಲಿ, ಈ ಕ್ಷೇತ್ರದ ಪೀಠಾಧ್ಯಕ್ಷರಾಗಿರುವಂಥ ಅದ್ಭುತವಾಗಿರುವಂಥ ವೈದ್ಯರು ಆ ಪರಮಪೂಜ್ಯ ಗುರುಬಸವ ಶಿವಯೋಗಿಗಳವರಲ್ಲಿ, ಪೂಜ್ಯ ಈ ಭಾಗದ ಅದ್ಭುತವಾಗಿರುವಂಥ ಸನಾತನ ದೇವಾಲಯ ನಮ್ಮ ಕಕ್ಕೇರಿಯ ಸೋಮೇಶ್ವರ ದೇವಸ್ಥಾನದ ಪಟ್ಟದ ಪೂಜಾರಿಯವರಲ್ಲಿ, ನಮ್ಮ ಈ ಭಾಗದ ಎರಡನೇ ಹುಲಜಂತಿ ಅಂದರೆ ತಪ್ಪಾಗಲಿಕ್ಕಿಲ್ಲ, ಹಾಗಾಗಿ ಮಾಳಳ್ಳಿಯ ಕೆಂಚ ಪೂಜಾರಿಯವರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಅವರಿವರೆನ್ನದ ಎಲ್ಲ ಅತಿಥಿ ಮಹೋದಯರಲ್ಲಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮುದ್ದು ಮಕ್ಕಳಿಗೆ ಎನ್ನ ಶರಣು ಶರಣಾರ್ಥಿಗಳು. ಬಹುತೇಕವಾಗಿ ಆದಿ ಜಗದ್ಗುರು ರೇವಣಸಿದ್ದೇಶ್ವರನ ಪರಂಪರೆ ಎನ್ನುವಂಥದ್ದು ಇದು ಅದ್ಭುತವಾಗಿರುವಂಥ ಪರಂಪರೆ. ಈ ಪರಂಪರೆಯಲ್ಲಿ ಗುರುಬಸವ ಶಿವಯೋಗಿಗಳು ಬಹಳ ದೊಡ್ಡದಾದ ವಿದ್ಯೆಯನ್ನ, ಅಂದ್ರೆ ರಸವಿದ್ಯಾ ಅಂತ ಬರುತ್ತವೆ ಇದರೊಳಗೆ. ರಸವಿದ್ಯೆ ಎನ್ನುವಂಥದ್ದು ರೇವಣಸಿದ್ದೇಶ್ವರರು ರಸವಿದ್ಯೆಯನ್ನ ಕಲ್ತಿದ್ರು ಅನ್ನುವಂಥದ್ದು ಬರ್ತದೆ. ಅದೇ ಒಂದು ವೈದ್ಯಕೀಯ ಪರಂಪರೆಯನ್ನ ಪಡ್ಕೊಂಡು ಈ ಭಾಗದೊಳಗೆ ಬಂದು ಬೆಟ್ಟದೊಳಗ ಬಹಳ ಕಲ್ಲು ಗುಡ್ಡವನ್ನ ಸಾಪು ಮಾಡಿ ಉತ್ತಮವಾದ ಆಶ್ರಮವನ್ನು ನಿರ್ಮಿಸಿ ಎಲ್ಲ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಒಂದು ಪುಣ್ಯಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಬಹುತೇಕವಾಗಿ ನಾವೆಲ್ಲರೂ ಮನುಷ್ಯರಾದ ಮೇಲೆ ಬದುಕನ್ನು ಕಟ್ಕೋಬೇಕಾಗಿತ್ತು ಅಂತಂದ್ರೆ ಆತನಿಗೆ ವಿದ್ಯೆ ಎನ್ನುವಂಥದ್ದು ಬಹಳ ಮಹತ್ವ. ಯಾರಲ್ಲಿ ವಿದ್ಯೆ ಇರಲ್ಲ, ವಿದ್ಯೆ ಇಲ್ಲದವನ ಬಾಳು ಆಳೂರು ಅದ್ದಿನಂತಕ್ಕು ಸರ್ವಜ್ಞ ಅಂತ ಬರಿತಾನ. ವಿದೇಶೇಶು ಧನಂ ವಿದ್ಯಾ ವ್ಯಸನೇಶು ಧನಂ ಮತಿ ಪರಲೋಕೆ ಧನಂ ಧರ್ಮ ಶೀಲಂತು ನಿಖಿಲಂ ಧನಂ ಅಂತ.
ನಿಜವಾಗಿ ಸಂಪತ್ತು ಅಂತ ನಾವು ಕರಿತೇವೆ. ನಿಜವಾದ ಸಂಪತ್ತು ಯಾವುದು? ನಿಜವಾದ ಸಂಪತ್ತು ಯಾವ ಸಂಪತ್ತು ನಿಜವಾದ ಸಂಪತ್ತಂದ್ರೆ, ನಾವು 100 ಎಕರೆ ಹೊಲ ಹಿಡ್ದೇವಲ್ಲ, ಅದು ನಿಜವಾದ ಸಂಪತ್ತಲ್ಲ. ಇಲ್ಲ, ನಾವು 1 ಕ್ವಿಂಟಲ್ ಬಂಗಾರ ಮನೆಯಾಗ ಇಟ್ಟೇವಿ ಅಂದ್ರೆ ಅದನ್ನು ಕೂಡ ನಿಜವಾದ ಸಂಪತ್ತಲ್ಲ. ನಿಜವಾದ ಸಂಪತ್ತು ಯಾವುದಂದ್ರೆ ವಿದೇಶೇಶು ಧನಂ ವಿದ್ಯಾ. ನಿಮ್ಮಲ್ಲಿ ಸಂಪತ್ತು ಯಾವ ಸಂಪತ್ತು ಇರ್ಬೇಕಂದ್ರೆ, ಬಹಳ ಜನ ವಿದ್ಯಾರ್ಥಿಗಳಲ್ಲಿ ಬಂದಿದ್ದೀರಲ್ಲ, ನಿಜವಾದ ಸಂಪತ್ತು ಯಾವುದಂದ್ರೆ ವಿದ್ಯೆ ಎನ್ನುವಂತ ಸಂಪತ್ತಿನ ಮುಂದೆ ಎಲ್ಲಾ ಸಂಪತ್ತು ಸಣ್ಣವನ್ನುವಂಥದ್ದು. ಹಾಗಾಗಿ ವಿದ್ಯೆ ಎನ್ನುವಂತ ಸಂಪತ್ತನ್ನು ಯಾರು ಚಂದ ಓದೋ ಟೈಮ್ದಾಗ ಓದುತ್ತಾರೆಯೋ ಅವರ ಜೀವನ ಮುಂದೆ ಚಂದಾಗಿರ್ತದೆ ಹಾಗೆ ಎನ್ನುವಂಥದ್ದು. ನೀನು 100 ಎಕರೆ ಹೊಲ ಗಳಿಸ್ಬೋದು, 100 ಎಕರೆ ಹೊಲ ಗಳಿಸ್ಬೋದು, 1 ಕೆಜಿ ಗಟ್ಲೆ ಬಂಗಾರ ನೀನು ಗಳಿಸ್ಬೋದು. ಅದ್ರೊಳಗೆ ಎಲ್ಲರೂ ಅಣ್ಣತಮ್ಮಗಳು ಪಾಲ್ ಮಾಡ್ಕೊಂತಾರೆ. ಬಂಗಾರದೊಳಗೆ ಪಾಲಾಗ್ತಾವ, ಬೆಳ್ಳಿ ಒಳಗೆ ಪಾಲಾಗ್ತದ, ಹೊಲ ಮನೆ ಆಸ್ತಿಗಳಲ್ಲಿ ಪಾಲಾಗ್ತದೆ. ಆದ್ರೆ ನೀವು ಕಲ್ತಿರುವಂತ ವಿದ್ಯೆದೊಳಗೆ ಅದು ಯಾರಿಗೆ ಪಾಲು ಮಾಡಕ್ಕೆ ಬರಂಗಿಲ್ಲ. ಹಾಗಾಗಿ ಅಂಥ ಒಂದು ವಿದ್ಯೆ ಪಾಲು ಮಾಡದೇ ಇರುವಂಥದ್ದು, ಸವಿಯದೇ ಇರುವಂಥದ್ದು, ನಾಶವಾಗದೇ ಇರುವಂಥದ್ದು, ಸದಾವಕಾಲ ಯಾವಾಗಲೂ ಶಾಶ್ವತವಾಗಿರುವಂಥದ್ದು ಯಾವುದಂದ್ರೆ, ಜೀವನ ಪೂರ್ತಿಯಾಗಿರುವಂಥದ್ದು ಯಾವುದಂದ್ರೆ ಅದೇ ವಿದ್ಯೆ ಎನ್ನುವಂಥದ್ದು. ಹಾಗಾಗಿ ತಾವೆಲ್ಲರೂ ಮುದ್ದು ಮಕ್ಕಳು ಅಭ್ಯಾಸನ ಮಾಡಬೇಕು. ಇಲ್ಲಿ ಬಹಳ ಜನ ಪಾಲಕರು ಸೇರಿದ್ದೀರಿ. ಎಲ್ಲಾ ಮಕ್ಕಳಿಗೆ ನಾವು ವಿದ್ಯೆಯನ್ನು ಅವಶ್ಯವಾಗಿ ಕಲಿಸಲೇಬೇಕು. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಅತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯಾತಂತ. ಜಗತ್ತಿನೊಳಗ ಶ್ರೇಷ್ಠವಾದ ದಾನ ಯಾವುದು ಅಂತಂದ್ರೆ ಅನ್ನದಾನ ಅಂತ ನಾವು ಕರಿತೇವೆ. ಜಗತ್ತಿನಾಗ ಶ್ರೇಷ್ಠವಾದ ದಾನ ಯಾವುದು? ಅನ್ನದಾನ. ಅನ್ನದಾನ ಯಾಕೆ ಶ್ರೇಷ್ಠ ಆಯ್ತು ಅಂದ್ರೆ, ಮನುಷ್ಯನಿಗೆ ಹೊಟ್ಟೆ ಹಸ್ದಾಗ ಬಂಗಾರ ಇಟ್ಟರು ಊಟ ಮಾಡಕ್ಕೆ ಬರಂಗಿಲ್ಲ. ಬರ್ತೈತಾ? ಬಂಗಾರ ತಿನ್ನಕ್ ಬರ್ತೈತಾ? ಬಂಗಾರ ತಿನ್ನಕ್ ಬರಂಗಿಲ್ಲ. ರೊಕ್ಕ ಒಂದು ಪೆಂಡಿ ಪೆಂಡಿ ಕಿಸ್ತಾಗದ ಹೊಟ್ಟೆ ಹಸ್ತೈತಂದ್ರ ರೊಕ್ಕ ತಿನ್ನಕ್ ಬರಂಗಿಲ್ಲ. ಬೇಕಾದಿದ್ರು ಕೂಡ ತಿನ್ನಕ ಬರಂಗಿಲ್ಲ. ನಿಜವಾಗಿ ಅನ್ನ ಮಾತ್ರ ತೃಪ್ತಿಯನ್ನು ಗೊಳಿಸ್ತದೆ ನಮ್ಮ ಜಠರಾಗ್ನಿಯನ್ನ. ಹಾಗಾಗಿ ಎಲ್ಲಾರಕ್ಕಿಂತಲೂ ಶ್ರೇಷ್ಠವಾದ ದಾನ ಯಾವುದಂದ್ರೆ ಅನ್ನದಾನ ಅಂತ ಕರ್ಕೊಂಡು ಬರ್ತಾರೆ. ಅನ್ನದಾನಕ್ಕಿಂತಲೂ ಶ್ರೇಷ್ಠವಾದ ದಾನ ಯಾವುದಂದ್ರೆ ಅದು ವಿದ್ಯೆಯ ದಾನ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಅತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯಾತ್. ಅನ್ನ ಉಂಡಾಗ ಒಂದು ತಾಸು ನಾವು ತೃಪ್ತಿ ಆಗಿರ್ತೇವೆ, ಮತ್ತೊಂದು ತಾಸು ಆದ್ಗಳೇ ಊಟ ಮಾಡ್ಬೇಕನ್ಸುತ್ತೆ, ಹೌದಲ್? ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮುಗಿದ್ಗಳೇ ಮಧ್ಯಾಹ್ನ ಮತ್ತೆ ಬೇಕನ್ನಿಸ್ತದೆ, ಹೌದಲ್? ಹಾಗಾಗಿ ಮಧ್ಯಾಹ್ನ ಊಟ ಮತ್ತೆ ಹೆಂಗ ಬೇಕನ್ನಿಸ್ತದಲ್ಲ, ಆದ್ರೆ ವಿದ್ಯೆ ಅನ್ನುವಂಥದ್ದು ಹಂಗಲ್ಲ. ಯಾವಜ್ಜೀವಂಚ ವಿದ್ಯೆಯಾತ್, ಒಂದು ಸಲ ಪರಿಪೂರ್ಣತೆ ಆತಗೆ ಆಯ್ತು ಅಂತಂದ್ರೆ ಜೀವನ ಪೂರ್ತಿಯಾಗಿ ಅವ ಸುಖಮಯವಾಗಿ ಇರಬಲ್ಲ ಹಾಗೆ ಅನ್ನುವಂಥದ್ದು. ಹಾಗಾಗಿ ತಾವೆಲ್ಲರೂ ಇಲ್ಲಿ ಭಾಗವಹಿಸಿರುವಂತ ಎಲ್ಲ ಮುದ್ದು ಮಕ್ಕಳು ಚಂದಾಗಿ ಓದಬೇಕು. ಬೆಳಿಗ್ಗೆ ನಸಿನಾಗ ಎದ್ದು ಓದಬೇಕು.
ಉದಯ ಕಾಲದೊಳು ಯಾರ ಚಂದ ಓದುತ್ತಾರ, ನೆನೆವುದು ಅನುದಿನದುದಯ ಕಾಲದೆಚ್ಚರಿಕೆಯೊಳು ವಿನುತ ಗುರುಮೂರ್ತಿ ಅಂತ ಬರ್ಕೊಂಡು ಬರ್ತಾರೆ. ನಮಗೆ ಬಹಳ ಮಂದಿ ನಮ್ಮಲ್ಲಿ ಬರ್ತಾರೆ ಮಕ್ಕಳು, ಇವ್ರಿಗೆ ತಲೆಯಾಗ ಒಟ್ಟ ಏನು ಉಳೆವಲ್ದ್ರಿ ಅಪ್ಪರ, ಏನು ಓದಿದ್ರು ನೆನಪಿರಲ್ದಂತಾರ. ನೀವೆಲ್ಲ ಯಾಕೆ ನಿಮಗ್ ನೆನಪಿರಲ್ಲ ಅಂದ್ರೆ ಜಾಸ್ತಿ ಫೋನ್ ನೋಡ್ತೀರಿ ನೀವು. ಮಕ್ಕಳಲ್ಲಿ ಫೋನ್ ನೋಡ್ತೀರಿ, ಸಂಜಿನಾಗ ಮಲ್ಕೊಳ್ಳಲ್ತನ ಫೋನ್ ನೋಡ್ತೀರಿ, ಎದ್ದುಗಳೇನು ಮೊದಲು ಫೋನ ನೋಡ್ತೀರಿ. ಹಂಗಂದ್ರೆ ನಿಮ್ ತಲೆಗೆ ಏನ್ ಉಳಿತದ? ಬರೀ ಅವೇ ಉಳಿತಾವ ಫೋನ್ನಾಗಿರೋ ಮೆಸೇಜ್ಗಳೇ. ಹಾಗಾಗಿ ಯಾರು ಫೋನ್ಗಳನ್ನ ಕಡಿಮೆ ಯೂಸ್ ಮಾಡ್ತೀರಿ ಅವರಿಗೆ ಮೈಂಡ್ ಚೆನ್ನಾಗಿ ವರ್ಕ್ ಮಾಡ್ತದೆ. ಯಾರು ಜಾಸ್ತಿ ಹೊತ್ತು ಫೋನ್ ನೋಡ್ತಿರಲ್ಲ ನಿಮ್ದು ಏನಾಗ್ತೈತಿ ಅಂದ್ರೆ ಮೆಮ್ರಿ ಪವರ್ ಕಡಿಮೆ ಆಗ್ತೈತಿ ಅನ್ನುವಂಥದ್ದು. ಹಾಗಾಗಿ ನಾನು ಮೊನ್ನೆ ಒಂದು ಕಡೆ ಹೋಗಿದ್ದೇವೆ, ಬಹಳ ಒಳ್ಳೆಯ ವಿಜ್ಞಾನಿ ಆತ. ಬುದ್ಧಿ ಈಗಿನ ಕಾಲದೊಳಗೆ ಒಂದು ದೊಡ್ಡ ರೋಗ ಬಂದದ. ಯಾವ್ದು ರೋಗ ಅಂತಂದ್ರೆ ಈಗ ಡ್ರಗ್ಸ್ ಅವು ಇವು ಅಂತ ತಗೊಂತಾರ ನೋಡು, ಚಟಗಳಂತದ ನೋಡು, ಕುಡಿವು ತಿನ್ನುವು ಸುಡುಗಾಡಿ ಚಟಗಳದಾವಲ್ಲ, ಎಲ್ಲಾ ಚಟಗಳಕ್ಕಿಂತಲೂ ಬಹಳ ಡೇಂಜರ್ ಚಟ ಯಾವ್ದಂದ್ರೆ ಜಾಸ್ತಿ ಫೋನ್ ನೋಡೋದಂತ. ಯಾರ ಜಾಸ್ತಿ ಫೋನ್ ನೋಡ್ತಿರಲ್ಲ ನಿಮ್ಮ ಮೈಂಡ್ ಅನ್ನ ಎಕಡೆ ಕಳಿಸ್ಕೊಳಂಗಿಲ್ಲ ನೋಡ. ಆ ಎಮ್ಗಳು ನಮ್ಮನ್ನ ಕಡೆ ಲಕ್ಷಣ ಇಲ್ಲ ಅವರಿಗೆ, ಫೋನ್ ನೋಡಕ್ ಗಂಟು ಬಿದ್ಬಿಟ್ಟಾರ. ಯಾಕೆ ಹಿಂಗಾಗ್ತದಂದ್ರೆ ಫೋನು ಮಹಾತ್ಮರೇ ಹೇಳಿ ಯಾರೇ ಹೇಳಿ ಕಡೆ ಲಕ್ಷಣ ಇರಂಗಿಲ್ಲ ಅವ್ರದ್ದು, ಅಷ್ಟು ಅದ್ರೊಳಗ ತಲೆನ. ಯಾಕ ಫೋನಿಗೆ ನಾವು ಅಷ್ಟು ಇದು ಆಗಿಬಿಟ್ಟೇವೆ ಅಂತಂದ್ರೆ ಫೋನ್ ನಾವು ಏನ್ ಹೇಳ್ತೇವೆ ಅದು ಅದು ಕೇಳ್ತದೆ, ನಾವು ಏನು ಗೂಗಲ್ದಾಗ ಸರ್ಚ್ ಮಾಡ್ತೇವೆ ಅದು ಹೇಳ್ಕೊಡ್ತದೆ. ಹಂಗಾಗಿ ನಮ್ಮ ಮಾತು ಯಾವ್ದು ಕೇಳುತ್ತ ನಾವು ಅದಕ್ಕೆ ಗಂಟು ಬಿದ್ದು ಬಿಟ್ಟೇವಿ. ಕೆಲವು ಮಂದಿ ಅದರಂದು ಉದ್ಧಾರ ಆಗ್ಯಾರ, ಕೆಲವು ಮಂದಿ ಬಹಳ 99 ಹಾಳಾಗ್ಯಾರ. ಹಾಗಾಗಿ ಫೋನ್ಗಳನ್ನ ಮಕ್ಕಳಿಗೆ ಬಹಳ ಇಲ್ಲಿ ಪಾಲಕರು ಕುಂತಿರಲ್ಲ, ಅವರಿಗೆ ಫೋನ್ ಕೊಟ್ರಿ ಅಂದ್ರೆ ಉದ್ಧಾರ ಆಗಂಗಿಲ್ಲ, ಅವರಿಗೆ ಬುಕ್ಸ್ ಕೊಟ್ರಿ ಅಂದ್ರೆ ಉದ್ಧಾರ ಆಗ್ತಾರೆ ಕೈಯೊಳಗೆ. ಹಾಗಾಗಿ ಮಕ್ಕಳ ಕೈಯಲ್ಲಿ ಫೋನ್ಗಳನ್ನ ಜಾಸ್ತಿ. ನಾನು ಬಹಳ ಖುಷಿ, ಒಂದ್ಸಲ ಖುಷಿನೂ ಆಗ್ತದ, ಒಂದ್ಸಲ ಬಹಳ ನೋನು ಆಗ್ತದೆ. ನಾನು ಮೊನ್ನೆ ಒಂದು ಹಳ್ಳಿಗೆ ಹೋಗಿದ್ದೆ. ಹೋದಂತ ಸಮಯದಲ್ಲಿ ಒಂದು 3 ವರ್ಷಗಳ ಹಿಂದೆ ಹೋಗಿದ್ದೆ ನಾನು ಇಳಕಲ್ ಒಬ್ರು ಭಕ್ತರ ಮನೆಗೆ. ಹೋದಾಗ ಸಣ್ಣ ಮಗು ಅದು, ಅಧ್ಯಕ್ಷ ಸಣ್ಣ ಮಗು. ಅವ ತಂದೆ ಬಂದು ಹೇಳಿದ, ಏನ್ರಿ ಅಪ್ಪ ನನ್ನ ಮಗ ಇಟ್ಟು ಶಾಣೆದನ, ಎಲ್ಲ ಗೊತ್ತಾಕದ್ರಿ ಫೋನ್ಯಾಗ ಅವನಿಗೆ, ನನಗ ಏನು ಗೊತ್ತಾಗಲ್ರಿ ಅಂತ ಏನು ಹೊಗಳಿದ ಹೊಗಳಿದ. ಈಗ ಒಂದ್ 4 ವರ್ಷದಿಂದ ಹೋಗಿದ್ದೆ, ಸಾಕಾಗ್ಯದ್ರಿ ಅಪ್ಪ, ಓದೋದು ಬಿಟ್ಟನ ಎಲ್ಲ ಬಿಟ್ಟನ, ಬರೀ ಫೋನ್ಯಾಗ ಅದನ ಅಂತ ಹೇಳ್ತಾನೆ. ಅಂದ್ರೆ ನೀವು ಮೊದಲು ಬಹಳ ಅವ್ರನ್ನ ಹೊಗಳ್ತೀರಿ, ಹಿಂದಗಡೆ ನಿಮಗ ಅವ್ರು ನೋವು ಕೊಡಕ್ ಸ್ಟಾರ್ಟ್ ಆಗ್ತಾರ, ದುಃಖ ಪಡ್ತೀರಿ. ಮೊದಲು ಹಚ್ಚಿದವ್ರು ಯಾರು? ನೀವು ಪಾಲಕರು. ಹಾಗಾಗಿ ಸಣ್ಣ ಮಕ್ಕಳು ಬಹಳ ಶಾಣೆ ಅದನ, ಅವನಿಗೆಲ್ಲ ಗೊತ್ತಾಕದಂತ ನೀವು ಫೋನ್ ಕೊಟ್ರಿ ಅಂದ್ರೆ ಮುಂದೆ ಫೋನ್ ಹಿಡ್ಕೊಂಡ ಕುಂದಿರ್ತಾನ, ತನ್ನ ಜೀವನ ಹಾಳು ಮಾಡ್ಕೊಂಡು ಟ್ಯಾಕ್ಟ್ರಿ ಡ್ರೈವರ್ನೋ ಎಂತದ ಗಾರೆ ಕೆಲಸನೋ ಇಂಥವೆಲ್ಲ ಮಾಡ್ಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಬರ್ತದ. ಹಾಗಾಗಿ ಉತ್ತಮವಾಗಿರುವಂತ ವಿದ್ಯೆಯನ್ನು ಕಲಿಬೇಕಾಗಿದ್ರೆ ಫೋನನ್ನು ನಿಮ್ಮ ಮಕ್ಕಳ ಕೈಯಿಂದ ಬಿಡಿಸ್ರಿ ಎನ್ನುವಂತ ಮಾತನ್ನು ಹೇಳುತ್ತಾ, ಬಹುತೇಕ ಪರಮ ಪೂಜ್ಯರ ಬಹಳ ಶ್ರಮಜೀವಿಗಳು. ಗುಡ್ಡ ಅನ್ನ ಇದೆಲ್ಲ ಗುಡ್ಡ ಇದೆ, ಕಾಡು. ಈ ಕಾಡಿನೊಳಗ ಬಹಳ ಕಷ್ಟಪಟ್ಟು ಈ ಭಾಗದೊಳಗ ಮಠನ ನಿರ್ಮಾಣ ಮಾಡ್ಯಾರ. ಬಹಳ ತಾಲಿ ಹೇಗಿದೆ ಅಂದ್ರೆ ಮಠ ಅನ್ನುವಂಥದ್ದು ಹೇಗಾಗ್ತಂದ್ರೆ ಘಟಗಳಿಂದ ಮಠ ಆಗಬೇಕು, ಮಠದಿಂದ ದೊಡ್ಡ ಘಟ ಆಗಬಾರದು. ವಿಶೇಷ ಏನಂತಂದ್ರೆ ಕೆಲವೊಂದು ಕಡೆ ಹೋದಗಳನ್ನ ಸ್ವಾಮಿಗಳಿಗೆ ದೊಡ್ಡ ದೊಡ್ಡ ಕಾರ್ ಇರ್ತಾವ, ಬಂಗ್ಲೆ ಇರ್ತಾವ, ಎಲ್ಲ ಇರ್ತಾವ. ಅದು ಮಠದಿಂದ ಘಟ ಬೆಳೆದಿರ್ತದೆ. ಆದ್ರೆ ಇಲ್ಲಿ ಈ ಘಟದಿಂದನೇ ಈ ಮಠ ನಿರ್ಮಾಣ ಆಗ್ಯದ. ಇಲ್ಲಿ ಏನೇ ಇರಲಿಲ್ಲ, ಶೂನ್ಯ ಆಗಿರುವಂತ ಜಾಗದೊಳಗ ಇಂಥ ಅದ್ಭುತವಾಗಿರುವಂತ ಸಾಧನೆಯನ್ನು ಮಾಡಿದ್ದಾರೆ ಪರಮ ಪೂಜ್ಯರ. ಬಹಳ ಅದ್ಭುತವಾಗಿರುವಂತ ಜ್ಞಾನಿಗಳು. ಇನ್ನೊಂದು ಏನಾಗಿರ್ತದಂತಂದ್ರ ಹಿತ್ತಲ ಗಿಡ, ಹಿತ್ತಲ್ದಾಗಿರೋ ಗಿಡ ಮದ್ದಲ್ಲ ಅಂತ ಹೇಳ್ತಾರ. ಸುತ್ತಮುತ್ತಲವರಿಗೆ ಅದು ಮಹತ್ವ ಗೊತ್ತಿರಂಗಿಲ್ಲ. ನಾವೆಲ್ಲ ಅಲೋಪತಿ ಗಂಟು ಬಿದ್ದುಬಿಟ್ಟಿವಿ, ಬಹಳಷ್ಟು ಜನ ಇಂಗ್ಲಿಷ್ ಮೆಡಿಸಿನ್ ಗಂಟು ಬಿದ್ದುಬಿಟ್ಟಿವಿ. ಆ ಇಂಗ್ಲಿಷ್ ಮೆಡಿಸಿನ್ ನಮ್ನೆಲ್ಲ ಹಾಳು ಮಾಡ್ತವೆ. ಹಾಗಾಗಿ ನಾವು ಬಹಳ ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೋದಕ್ಕಿಂತ ಇಂಥ ಆಯುರ್ವೇದಿಕಗಳನ್ನ, ನಮ್ಮ ಪುರಾತನ ಕಾಲದಿಂದ ಬಂದಂತ ಆಯುರ್ವೇದಿಕಗಳನ್ನ ನಾವು ಯೂಸ್ ಮಾಡಿದೇವೆ ಅಂತಂದ್ರೆ ನಮ್ಮ ಬದುಕು ಜೀವನ ಚೆನ್ನಾಗಿರ್ತದ ಅನ್ನುವಂಥದ್ದು. ಹಾಗಾಗಿ ಬಹಳ ಎಷ್ಟೇ ಶ್ರೀಮಂತದನಂದ್ರು ನಿಜವಾದ ಶ್ರೀಮಂತ ಯಾರು ಅಂತಂದ್ರ ಯಾರ್ದು ಆರೋಗ್ಯ ಚೆನ್ನಾಗದ ಅವ ನಿಜವಾದ ಶ್ರೀಮಂತ. ಬಹಳ ದೊಡ್ಡ ದೊಡ್ಡ ಬಂಗ್ಲೆ ಅದಾವ, ಮನಿಯೊಳಗೆ ಏನು ಸಕ್ರಿ ನಿಟ್ಟ ಹೊಟ್ಟೆನ ನಾಗರಮಸಿ ಬಂದದ ಉಂಡಿ ಮಾಡಿ ಮುಂದಿಟ್ಟಾರ, ತಿಂದ್ರ ಸಾಯ್ತಾನ, ಶುಗರ್ ಬಂದದ, ಅದು ಶ್ರೀಮಂತಿಗೆ ತಗೊಂಡ್ ಏನ್ ಮಾಡ್ಬೇಕು ಅದನ್ನ? ಹಂಗಾಗಿ ಅಂತ ಶ್ರೀ ಏನಾರ ಶುಗರ್ BP ಬಂದಂದ್ರೆ ನೀವು ಬಡವರಾದ್ರೆ ಅಂತ ತಿಳ್ಕೊಬೇಕು ಆರೋಗ್ಯ ದೃಷ್ಟಿಯಿಂದ. ಹಾಗಾಗಿ ನಿಜವಾದ ಶ್ರೀಮಂತಿಕೆ ಯಾವುದಂದ್ರೆ ಆರೋಗ್ಯ. ಬೆಳಗ್ಗೆ ಚೆನ್ನಾಗಿ ಸ್ವಲ್ಪ ವಾಕ್ ಮಾಡ್ರಿ, ನಸಿನಾಗೆ ಹೇಳ್ರಿ, ಆರೋಗ್ಯವನ್ನ ಕಾಪಾಡ್ಕೊಳ್ರಿ. ತಲೆಯೊಳಗೆ ಸುಡುಗಾಡ್ ಸುಡುಗಾಡ್ ವಿಚಾರ. ಬಹಳ ಮಂದಿಗೆ ಜಡ್ ಯಾಕೆ ಬರ್ತಾವ ಅಂತಂದ್ರೆ ಯಾರಿಗೆ ಚೆನ್ನಾಗಿ ನಿದ್ದೆ ಬರಂಗಿಲ್ಲ ಅವರಿಗೆ ಜಡ್ ಬರ್ತದೆ. ಯಾಕೆ ನಿದ್ದೆ ಬರಲ್ಲ ಅಂದ್ರೆ ಸುಡುಗಾಡ್ ತಲೆಗೆ ಹಾಕೋತೀರಿ ನೀವು ಕುಂತ್ಕೊಂಡು. ಬಹಳ ಇಲ್ಲದಿಲ್ಲದ ತಲೆಯಲ್ಲಿ ಹಾಕೊಂಡೇವೆ ಅಂತಂದ್ರೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಆರೋಗ್ಯದ ಮೇಲೆ ನಿದ್ದೆ ಸರಿಯಾಗ್ಲಿಲ್ಲ ಅಂದ್ರೆ ಡೈಜೆಷನ್ ಆಗಂಗಿಲ್ಲ ಉಂಡದ್ದು. ಅದರಿಂದ ಸುಡುಗಾಡ ಹಲವಾರು ರೋಗಗಳಿಗೆ ನಮ್ಮ ದೇಹ ಇದು ಆಗ್ತದೆ. ಹಾಗಾಗಿ ಆರೋಗ್ಯವಂತರಾಗಿರ್ಬೇಕಾದ್ರೆ ಚಂದ ಊಟ ಮಾಡಬೇಕು, ಚಂದ ನಿದ್ದೆ ಮಾಡಬೇಕು. ಮನುಷ್ಯ ಜನ್ಮ ಒಳ್ಳೊಳ್ಳಿ ಬರಂಗಿಲ್ಲ. ನಿಮ್ಗೆ ಹೇಳ್ತೀನಿ, ಇದೇ ಸಲ ಬಂದದ್ದ ದೊಡ್ಡ ಅಪರೂಪ. ಏನೋ ಬಂದೇವಿ, ಯಾವುದೋ ರೂಪದಲ್ಲಿ ಯಾರ ಹೊಟ್ಟೆಗೋ ಎಲ್ಲೆಲ್ಲೇ ಹುಟ್ಟಿ ಬಿಟ್ಟೇವಿ. ಒಳ್ಳೊಳ್ಳೆ ಬರ್ತೇವಂತ ಯಾರಿಗಾರ ಖಾತ್ರಿ ಅದ? ಒಳ್ಳೆ ಬರೋರು ನೋಡಮ್ ಕೈ ಎತ್ರ ಒಬ್ರ ಗೊತ್ತದ? ಗೊತ್ತಿಲ್ಲ. ಇನ್ನೊಂದ್ ಹೇಳ್ತೀನಿ ನಿಮಗ, ನಿಮ್ಮೆಲ್ಲರಿಗೆ ಎಷ್ಟೆಷ್ಟು ವಯಸ್ಸಾಗ್ಯಾವ ಅಂದ್ರೆ ಬಡ ಬಡ ಹೇಳ್ತೀರಿ ನೀವು, 20 ಆಗ್ಯಾವ, 30 ಆಗ್ಯಾವ, 40 ಆಗ್ಯಾವ ಅಂತ ಹೇಳ್ತಿರೋದಿಲ್ಲ. ನಿಮ್ಗೆ ವಯಸ್ಸು ಕೇಳಿದ್ರೆ ಹೇಳ್ತಿರಲ್ಲ, ಮುಂದೆ ಏಸ್ ಉಳ್ದಾಗ ಗೊತ್ತದ? ನಮ್ಮ ಏಸೆಸ್ ಉಳ್ದವಂತ ಯಾರಿಗೂ ಗೊತ್ತಿಲ್ಲ. ಎಷ್ಟ್ ಆಗ್ಯಾವಂತ ಹೇಳ್ಬೋದು, ಎಷ್ಟ್ ಉಳ್ದಾವಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ ಜೀವನದೊಳಗ. ಹಾಗಾಗಿ ಇರುವುದ್ರೊಳಗ ಎಲ್ಲರನ್ನ ಪ್ರೀತಿಸಬೇಕು. ಪ್ರಿಯವಾಕ್ಯ ಪ್ರದಾನೇನ ಸರ್ವತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇಕಾ ದರಿದ್ರತಾ ಅಂತ ಬರೀತಾರೆ. ಎಲ್ಲರನ್ನ ಪ್ರೀತಿಸುವಂತ ಗುಣ ಇರಬೇಕು, ಎಲ್ಲರನ್ನ ಗೌರವಿಸುವಂತ ಗುಣ ಇರಬೇಕು. ನಾವು ಬಹಳ ಮಂದಿ ಅವ್ರ ಜೋಡಿ ಮಾತು ಬಿಟ್ಟಿವಿ, ಇವ್ರ ಜೋಡಿ ಮಾತು ಬಿಟ್ಟಿವಿ, ಶಡು ಮಾಡಿದೇವಂದ್ರೆ ವಾಳಿ ಬಂದು ಮಾತು ಮಾತಾಡಿಸ್ತೇವಂದ್ರೆ ಹೋದ್ಮೇಲೆ ಯಾರಿಗೂ ಬರಕ್ ಆಗಂಗಿಲ್ಲ ಇಲ್ಲಿಗೆ. ಹಾಗಾಗಿ ಇರುವುದರೊಳಗನೆ ಎಲ್ಲರನ್ನ ಗೌರವಿಸಬೇಕು ಅನ್ನುವಂತ ಮಾತು ನುಡಿತ ಈ ಭಾಗದ ಎಲ್ಲ ವೇದಿಕೆ ಮೇಲಿರುವಂತ ಅತಿಥಿ ಮಹೋದಯರಾಗಿರ್ಬೋದು, ಇಲ್ಲಿ ಬಂದಂತ ಪಾಲಕರಾಗಿರ್ಬೋದು, ಈ ಮಠವನ್ನ ನಿಮ್ಮ ಮಠ, ಈ ಮಠದ ಕಡೆ ಎಲ್ಲರ ಲಕ್ಷ್ಯ ಇರಬೇಕು ಅನ್ನುವಂತ ಮಾತು ಹೇಳುತ್ತಾ ನಮ್ದೊಂದು ಗುಲ್ಬರ್ಗಕ್ಕೆ ಇನ್ನೊಂದು ಕಾರ್ಯಕ್ರಮ ಅದ. ಹಾಗಾಗಿ ನಾನು ಈ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಗುರುಗಳು ಇರ್ತಾರೆ, ಎಲ್ಲ ಪರಮ ಪೂಜ್ಯರು ಇರ್ತಾರೆ, ವೇದಿಕೆ ಮೇಲೆ ಎಲ್ಲ ಮಹಾತ್ಮರು ಇರ್ತಾರೆ.
ಗುಲ್ಬರ್ಗದಲ್ಲಿ ಒಂದು ರೇವಣಸಿದ್ದೇಶ್ವರ ಮಠದಲ್ಲಿ ಕಾರ್ಯಕ್ರಮದಲ್ಲಿ ಒಂದು. ಹಾಗಾಗಿ ನಾನು ಅಲ್ಲಿ ಹೋಗೋದ್ರಿಂದ ತಮ್ಮೆಲ್ಲರಿಗೂ ಶುಭವನ್ನು ಹೇಳಿ ನಾನು ಪುಷ್ಪಗಳನ್ನು ಮುಗಿಸ್ತಾ ಇದ್ದೇನೆ.